Hallelujah. Praise the Lord. Amen. A very remarkable scripture in the book of uh, Proverbs, chapter 20, verse number 27. And the Bible says, The Spirit of man is the candle of the Lord. Amen. Hallelujah. ಮನುಷ್ಯನ ಆತ್ಮವು ದೇವರಿಗೆ ದೀಪವಾಗಿದೆ ಸರ್ಚಿಂಗ್ ಆಲ್ ದಿ ಇನ್ವರ್ಡ್ ಪಾರ್ಟ್ಸ್ ಡೀಪ್ ಪಾರ್ಟ್ಸ್ ಆಫ್ ಯುವರ್ ಬೆಲಿ ದ ಬಾಗಲ್ ಸೈಸ್ ಹಾಲೆಲ್ಲೂ ಆಳವಾದಂಥ ಎಲ್ಲ ಅದು ಪರಿಶೋಧಿಸ್ತದೆ ಎಂಬುದಾಗಿ ಇ ಮೆನ್ ಹೌ ಟು ಬಿ ಲೆಡ್ ಬೈ ದ ಲಾಡ್ ಇನ್ ಅದರ್ ವರ್ಡ್ಸ್ ಹೌ ಗಾಡ್ ಲೀಡ್ಸ್ ಯು ಆ್ಯಂಡ್ ಮೀ Devu Nanan namanna Heke our Nadistare. Amen. The Bible says uh, the, the spirit of man is the candle of the Lord. Mamshana Atma. Amen. Devri Gdipa anta Devur Wake Heduck. What it is speaking about? It is speaking about our recreated human spirit. Hallelujah. Not the spirit in the fallen. ನೇಚರ್ ಆಫ್ ಮ್ಯಾನ್ ನಾಟ್ ಅ ಸ್ಪಿರಿಟ್ ಈಸ್ ಇನ್ ಸಿನ್ ಬಿದ್ದು ಹೋದಂಥ ಅದಮನ ಬೀಳುವಿಕೆಯಲ್ಲಿರುವಂಥ ಮನುಷ್ಯನ ಆತ್ಮದ ಬಗ್ಗೆ ಮಾತನಾಡ್ತಾ ಇಲ್ಲ ಬದಲಾಗಿ ತಿರುಗಿ ಸೃಷ್ಟಿ ಮಾಡಲ್ಪಟ್ಟಂಥ ಆತ್ಮದ ಬಗ್ಗೆ ದೇವರ ವಾಕ್ಯ ಇಲ್ಲಿ ಮಾತಾಡ್ತದೆ ಗಾಡ್ ವಿಲ್ ಲೀಡ್ ಯು ಅಂಡ್ ಮೀ ಇಫ್ ವಿ ಆರ್ ನ್ಯೂ ಕ್ರಿಯೇಷನ್ ಇನ್ ಹಿಮ್ ಥ್ರೂ ಆರ್ ಸ್ಪರ್ಟ್ ಹಾಲೆ ಲೂಯ ಥ್ರೂ ಅವರ್ ಇರ್ ಹಿಡನ್ ಮ್ಯಾನ್ ದ ಬೈಬಲ್ ಸೈಸ್ ಎಮ್ಮೆ ಹಾಲೆ ಲೂಯ ನಾವು ಹೊಸದಾಗಿ ಹುಟ್ಟಿದರೆ ಅಥವಾ ನಮಗೆ ರಕ್ಷಣೆಯ ಅನುಭವ ಇರುವುದಾಗಿದರೆ ದೇವರು ನಮ್ಮನ್ನು ಹೇಗೆ ನಡೆಸ್ತಾರೆ ಅಂತ ಹೇಳಿದ್ರೆ ನಮ್ಮ ಒಳಗಿನ ಆತ್ಮನ ಮೂಲಕವಾಗಿ ಹಾಲೆ ಲೂಯ ಹಾಲೆ ಲೂಯ ಇನ್ ರೋಮನ್ ಚಾಪ್ಟರ್ಸ್ ನಂಬರ್ ಸಿಕ್ಸ್ಟೀನ್ ದ ಬೈಬಲ್ ಆರ್ The Spirit Himself will testify with our Spirit. Amen. There will be a connection established between our Spirit and the Spirit of God, that is, Holy Spirit, recreated Spirit and Holy Spirit. When they come together, Hallelujah. We will always journey towards the perfect will of God. We will always walk in the purposes of God. Hallelujah. Praise the Lord, which God has ordained for us even before the foundations of the earth, the Bible says in Ephesians chapter 1, verse number 3. Amen. Hallelujah. ಹಾಲೆಲು ನಮ್ಮ ಆತ್ಮ ಪರಿಶುದ್ಧ ಆತ್ಮನೊಟ್ಟಿಗೆ ಬರುವಾಗ ಸೇರುವಾಗ ಹಾಲೆಲುಯ ನಾವು ದೇವರ ಪರಿಪೂರ್ಣವಾದಂಥ ಚಿತ್ತದ ಕಡೆಗೆ ನಮ್ಮ ಪ್ರಯಾಣವನ್ನು ಜೀವಿತದ ಪ್ರಯಾಣವನ್ನು ನಾವು ಬೆಳೆಸ್ತೇವೆ ದೇವರ ಉದ್ದೇಶಗಳಲ್ಲಿ ನಾವು ಜೀವಿಸ್ತೇವೆ ದಾಟ್ ಇಸ್ ವೈ ದ್ಯಸ್ ಇಸ್ ಗಾರ್ಡ್ ಯುವರ್ ಹಾರ್ಟ್ ವೆನ್ ಅವರ್ ದ ಬ್ಯಾಗ್ಲಿಸ್ ಗಾಡ್ ಯುವರ್ ಹಾರ್ಟ್ ಇಟ್ ಇಸ್ ಸ್ಪೀಕಿಂಗ್ ಅಬೌಟ್ ಅವರ್ ಇನ್ವರ್ಡ್ ಮ್ಯಾನ್ ಹಿಡನ್ ಮ್ಯಾನ್ ಅವರ ಸ್ಪಿರಿಟ್ ಮ್ಯಾನ್ ಹಾಲೆ ಲೂ ಯಾ ವಿತ್ ಆಲ್ ಡೆಷನ್ಸ್ ಔಟ್ ಆಫ್ ಇಟ್ ಫ್ಲೋಸ್ ದಿ ಇಶೂಸ್ ಆಫ್ ಲೈಫ್ ಹೆಮ್ಮೆ ನಾವು ಆತ್ಮ ಒಂದು ಚಿಂತನೆಯಲ್ಲಿ ಹಾಲೆ ಲೂ ಯಾ ಅವರ್ ಮೈಂಡ್ ಆ್ಯಂಡ್ ಅವರ್ ಫ್ಲೆಶ್ ನೋನು ದಟ್ ದೋಸ್ ಥಿಂಗ್ ಶುಡ್ ನಾಟ್ ಬಿಕಮ್ ಅ ಡಾಮಿನೆಂಟ್ ಫೋರ್ಸ್ ಟು ಲೀಡ್ ಅಸ್ ಹಾಲೆ ಲೂಯ್ ನಿಮ್ಮ ಆ ಹೃದಯವನ್ನು ಹೃದಯ ಅಂತಂದರೆ ಅಡಗಿಸಲ್ ಇಡಲ್ಪಟ್ಟಂಥ ಮನುಷ್ಯ ಅಂಥರ್ಯದ ಮನುಷ್ಯ ನಮ್ಮ ಆತ್ಮ ಹೊಸದಾಗಿ ಹುಟ್ಟಿದಂಥ ಆತ್ಮ ಜಾಗರೂಕತೆಯಿಂದ ಕಾಪಾಡಿ ಅದರ ಒಳಗಿನಿಂದ ಜೀವಧಾರೆಗಳು ಹೊರಡುತ್ತವೆ ಹೆಮ್ಮೆ ನಾವು ನಮ್ಮ ಮನಸ್ಸಿನ ಮೂಲಕವಾಗಿ ನಮ್ಮ ಶರೀರ ಭಾವಗಳ ಮೂಲಕವಾಗಿ ನಡೆಸಲ್ಪಡಬಾರ ವಿ ಹ್ಯಾವ್ ಟು ಬಿ ಲೆಡ್ ಬೈ ದ ಸ್ಪಿರಿಟ್ ಆಫ್ ಕಾಲ್ ಏ ೈಸ್ ಯಾರೆಲ್ಲ ದೇವರಾತ್ಮನಿಂದ ನಡೆಸಲ್ಪಡಿಸುವುದಕ್ಕೆ ನಡೆಸಲ್ಪಡುವುದಕ್ಕೆ ಅನುಮತಿಸ್ತಾರೋ ಪರವಾನಗಿ ಕೊಡುತ್ತಾರೋ ಅವರು ದೇವರ ಮಕ್ಕಳು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಯು ನೋ ಗಿವ್ ಅವರ್ ಸೆಲ್ಸ್ ಈಲ್ಡ್ ಅವರ್ ಸೆಲ್ಸ್ ಟು ದ ಸ್ಪಿರಿಟ್ ಆಫ್ ಗಾಡ್ ಅವರ್ ಸ್ಪಿರಿಟ್ ಟು ಹಿಸ್ ಸ್ಪಿರಿಟ್ ವಾಟ್ ವಿಲ್ ಲೀಡ್ ಎಸ್ ಕಾಟ್ ಲಿಸ್ ದಿಸ್ ವರ್ಲ್ಡ್ ಏಮ್ ನಮ್ಮ ಆತ್ಮ ದೇವರಾತ್ಮನೊಟ್ಟಿಗೆ ಒಂದಾಗಿ ದೇವರು ನಮ್ಮನ್ನು ನಡೆಸ್ತಾರೆ ಆಮೇಲೆ